ಆತ್ಮೀಯ ವಿದ್ಯಾರ್ಥಿಗಳೇ, ನಿನ್ನೆ ದಿನ ನಾನು ನಿಮಗೆ ಭಾರತದ ಮೇಲ್ಮೈ ಲಕ್ಷಣಗಳ ಮೊದಲ ಭಾಗ ನಿಮ್ಮ ಎದುರು ತಂದಿದ್ದೆ. ಈಗ ಭಾರತದ ಮೇಲ್ಮೈ ಲಕ್ಷಣಗಳ ಎರಡನೇ ಭಾಗ ನೋಡೋಣ. ಯಾವುದನ್ನು ಟ್ರೇಸ್ ಮಾಡ್ಕೋಬೇಡಿ, ಪ್ರೆಷರ್ ಮಾಡ್ಕೋಬೇಡಿ. ತಿನ್ನುವ ಆಹಾರ ಮನೆಯ ತಾಯಿ ಮಾಡಿಕೊಟ್ಟದ್ದೇ ಆಗಿರಲಿ. ಮನೆಯಲ್ಲೇ ಆಹಾರವನ್ನು ಸಿದ್ಧಪಡಿಸಿ ಊಟ ಮಾಡದೇ ಆದರೆ ಯಾವುದೇ ಕಾಯಿಲೆಗಳು ಹತ್ತಿರ ಬರೋದಿಲ್ಲ. ನಾಲ್ಗೆ ರುಚಿಗೆ, ಹೊಟ್ಟೆ ರುಚಿಗೆ ಬೇಕ್ರಿ ತಿಂಡಿ, ಜಂಕ್ ಫುಡ್ ನೀವು ತಿಂತಾ ಹೋದ್ರಿ ಅಂತಂದರೆ ಮೈ ಬರ್ತಾ ಹೋಗ್ತದೆ, ಅದು ಅಪಾಯದ ಚಿಹ್ನೆ. ಹಾಗಾಗಿ ನಾನು ನಿಮ್ಮ ಕೈ ಮುಗಿದು ಹೇಳೋದು, ಅಮ್ಮ ಮಾಡಿಕೊಟ್ಟ ಅಡುಗೆನೇ ಮಾತ್ರ ಬಳಸಿ, ನಿಮ್ಮ ಆರೋಗ್ಯವನ್ನು ಉಳಿಸಿ. ಅಮ್ಮ ಮಾಡಿಕೊಟ್ಟ ಅಡುಗೆಯನ್ನೇ ಬಳಸಿ ನಿಮ್ಮ ಆರೋಗ್ಯವನ್ನು ಉಳಿಸಿ ಅಂತ ನಾನು ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೇನೆ. ನೋಡಿ, ನಮ್ಮಪ್ಪ ಅಮ್ಮಂದಿರು ಇನ್ನೂ ಇದ್ದಾರೆ. ಯಾಕಿದ್ದಾರೆ? ಅವರು ಮನೆಯಲ್ಲಿ ಮಾಡ್ಕೊ ಮನೆಯಲ್ಲಿ ಮಾಡಿಕೊಂಡ ಪದಾರ್ಥವನ್ನು ಬಿಟ್ಟರೆ ಹೊರಗೆ ತಿಂದವ್ರಿಗೆ ಗೊತ್ತೇ ಇಲ್ಲ. ಅದು ನಮಗೆ ಅಮ್ಮ ಊಟ ಆಯ್ತಾ, ತಡಿಯತ್ತಮ್ಮ ಮಾಡ್ತೀನಿ ಅಂದ್ರೆ ಸಾಕು, ಪೊಸುಕ್ಕನೆ ಓಡಿ ಹೋಗ್ಬಿಡ್ತೇವೆ. ಯಾಕಂದರೆ ಬಾಗಲಾಗ ಇದ್ದಾವೆ, ಬಾ ಮಗನೇ ನಿನಗೆ ಊಟ ಕೊಡ್ತಾನೆ ಅಂತ. ಅಲ್ಲಿ ತಿನ್ನೋದು, ಮನೆಗೆ ಬರೋದು. ಗ್ಯಾಸ್ಟ್ರಿಕ್ಕು ಇನ್ಯಾವ ಸ್ಟಿಕ್ಗಳು ಅಟ್ಯಾಕ್ ಆಗಿ ಮ ಆಮೇಲೆ ಹಾರ್ಟ್ ಅಟ್ಯಾಕ್ ಬಂದ್ಬಿಡ್ತದೆ. ಹಾಗಾಗಿ ದಯಮಾಡಿ ಅಮ್ಮ ಮಾಡಿಕೊಟ್ಟ ಊಟಗಳನ್ನೇ ಮಾಡಿ. ಈಗ ಎರಡನೇ ಭಾಗ ನೋಡೋಣ. ಏನೋ ನನಗೆ ಅನುಭವ ಅನುಭವಕ್ಕೆ ಅನಿಸ್ತು ಅಂದ್ಬಿಟ್ಟೆ, ಯಾರು ಬೇಸರ ಮಾಡ್ಕೊಳ್ಬೇಡಿ, ಇದನ್ನು ತಮಾಷೆಯಾಗಿ ತೆಗೆದುಕೊಳ್ಳಿ. ಪರ್ಯಾಯ ಪ್ರಸ್ಥಭೂಮಿ, ಪರ್ಯಾಯ ದ್ವೀಪದ ಪ್ರಸ್ಥಭೂಮಿ ಅಥವಾ ಲಾವಾ ಪ್ರಸ್ಥಭೂಮಿ. ಇದು ಭಾರತದ ಭೂಸ್ವರೂಪಗಳಲ್ಲಿ ಅತ್ಯಂತ ವಿಸ್ತಾರವಾಗಿದ್ದು ಭೂ ಇತಿಹಾಸದ ದೃಷ್ಟಿಯಿಂದ ಅತ್ಯಂತ ಪ್ರಾಚೀನ ಮತ್ತು ಅತಿ ಕಠಿಣ ಶಿಲೆಗಳಿಂದ ನಿರ್ಮಿತವಾಗಿದೆ. ಇದು ಸುತ್ತಲಿನ ಪ್ರದೇಶಕ್ಕಿಂತಲೂ ಎತ್ತರವಾದ ಸಮತಟ್ಟಾದ ವಿಸ್ತಾರವಾಗಿ ಹರಡಿರುವ ಪ್ರದೇಶಕ್ಕೆ ಭಾರತ ಪರ್ಯಾಯ ದ್ವೀಪ ಪ್ರಸ್ಥಭೂಮಿ ಎಪ್ಪತ್ತು ಸಾವಿರದ ಐದುನೂರು ಎಪ್ಪತ್ತು ಲಕ್ಷದ ಐದು ಸಾವಿರ ಚದರ ಕಿಲೋಮೀಟರ್ ಅಥವಾ ಹದಿನಾರು ಲಕ್ಷ ಚದರ ಕಿಲೋಮೀಟರ್ ವಿಸ್ತಾರವಾಗಿದೆ. ಇದು ತ್ರಿಕೋನಾಕಾರದಲ್ಲಿದೆ. ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯು ಗೊಂಡ್ವಾನ ಯುಗದಲ್ಲಿ ನಿರ್ಮಾಣವಾಗಿದೆ. ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯು ಅಗ್ನಿಶಿಲೆಗಳಿಂದ ನಿರ್ಮಾಣವಾಗಿದೆ. ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯು ಸರಾಸರಿ ಎತ್ತರ ಇನ್ನೂರರಿಂದ ಎರಡು ಸಾವಿರ ಮೀಟರ್ಗಳಷ್ಟು. ನರ್ಮದಾ ಸೀಳು ಕಣಿವೆಯ ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯನ್ನು ಎರಡು ಭಾಗಗಳನ್ನಾಗಿ ಬೇರ್ಪಡಿಸಿದೆ, ಉತ್ತರ ಪ್ರಸ್ಥಭೂಮಿ ಹಾಗೂ ದಕ್ಷಿಣ ಪ್ರಸ್ಥಭೂಮಿ. ಉತ್ತರ ಪ್ರಸ್ಥಭೂಮಿಗೆ ಮಾಳ್ವಾ ಪ್ರಸ್ಥಭೂಮಿ ಎಂದು, ದಕ್ಷಿಣಕ್ಕೆ ದಕ್ಕನ್ ಪ್ರಸ್ಥಭೂಮಿ ಅಂತಲೂ ಕರೆಯುತ್ತಾರೆ.
ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯ ಅತಿ ಉದ್ದವಾದ ನದಿ ಗೋದಾವರಿ ನದಿ, ಸಾವಿರದ ನಾನ್ನೂರ ಅರವತ್ತೈದು ಕಿಲೋಮೀಟರ್ ಎತ್ತರ ಇದೆ. ಪರ್ಯಾಯ ದ್ವೀಪದ ಪ್ರಸ್ಥಭೂಮಿಯು ಅತಿ ಎತ್ತರದ ಶಿಖರ ಆನೆಮುಡಿ, ಇದು ಎರಡು ಸಾವಿರದ ಆರುನೂರ ತೊಂಬತ್ತೈದು ಮೀಟರ್ ಎತ್ತರ ಇದೆ. ಭಾರತದ ಅತಿ ಎತ್ತರದ ಪ್ರಸ್ಥಭೂಮಿ ಲಡಾಖ್ ಪ್ರಸ್ಥಭೂಮಿ, ಇದು ಜಮ್ಮು ಕಾಶ್ಮೀರ ರಾಜ್ಯದಲ್ಲಿದೆ. ಲಡಾಖ್ ಪ್ರಸ್ಥಭೂಮಿಗೆ ಭಾರತದ ಮೇಲ್ಛಾವಣಿ ಎಂದು ಕರೆಯುವರು. ಪ್ರಪಂಚದ ಅತಿ ಎತ್ತರವಾದ ಪ್ರಸ್ಥಭೂಮಿ ಟಿಬೆಟ್ ಪ್ರಸ್ಥಭೂಮಿ. ಟಿಬೆಟ್ ಪ್ರಸ್ಥಭೂಮಿಗೂ ಪ್ರಪಂಚದ ಮೇಲ್ಛಾವಣಿ ಎಂದು ಕರೆಯುವರು. ಟಿಬೆಟ್ ಪ್ರಸ್ಥಭೂಮಿಯು <clears throat> Pamir ಗ್ರಂಥಿಯಲ್ಲಿ ನೆಲೆಸಿದೆ. ಬೇರೆ ಬೇರೆ ರಾಜ್ಯದ ಪ್ರಸ್ಥಭೂಮಿಗಳಿಗೆ ಈ ರೀತಿ ಕರೆಯಲಾಗಿದೆ. ಆಂಧ್ರ ಪ್ರದೇಶದ ಪ್ರಸ್ಥಭೂಮಿ, <clears throat> Telangana ಪ್ರಸ್ಥಭೂಮಿ, ಮೇಘಾಲಯ ಪ್ರಸ್ಥಭೂಮಿ, ಶಿಲ್ಲಾಂಗ್ ಪ್ರಸ್ಥಭೂಮಿ, ಜಾರ್ಖಂಡ್ ಪ್ರಸ್ಥಭೂಮಿ, ಛೋಟಾ ನಾಗಪುರ ಪ್ರಸ್ಥಭೂಮಿ. ಮಹಾರಾಷ್ಟ್ರ ಪ್ರಸ್ಥಭೂಮಿಗೆ ಡೆಕ್ಕನ್ ಟ್ರ್ಯಾಪ್ ಅಂತ ಕರೆಯುತ್ತಾರೆ. ಹಾಗಾದರೆ ಡೆಕ್ಕನ್ ಟ್ರ್ಯಾಪ್ ಅಂದರೇನು? ಕಪ್ಪು ಮಣ್ಣಿನಿಂದ ಆವೃತವಾದ ಪ್ರದೇಶಕ್ಕೆ ನಾವು ಕರೀತಾ ಇರೋದು ಡೆಕ್ಕನ್ ಟ್ರ್ಯಾಪ್. ನೋಡಿ, ಮಹಾರಾಷ್ಟ್ರ ಭಾಗದಲ್ಲಿರುವ ಭೂಮಿ ಕಪ್ಪು ಮಣ್ಣು ಆಗಿರೋದ್ರಿಂದ ಇದನ್ನು ಡೆಕ್ಕನ್ ಟ್ರ್ಯಾಪ್. ಛತ್ತೀಸ್ಗಢ ಪ್ರಸ್ಥಭೂಮಿಗೆ ಛತ್ತೀಸ್ಗಢ ಪ್ರಸ್ಥಭೂಮಿಗೆ ದಂಡಕಾರಣ್ಯ ಪ್ರಸ್ಥಭೂಮಿ. ಕರ್ನಾಟಕದ ಪ್ರಸ್ಥಭೂಮಿಗೆ ಮೈಸೂರು ಪ್ರಸ್ಥಭೂಮಿ. ಮಧ್ಯಪ್ರದೇಶದ ಪ್ರಸ್ಥಭೂಮಿಗೆ ಮಾಳ್ವಾ ಪ್ರಸ್ಥಭೂಮಿ ಎನ್ನುವರು.